ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ತರಗತಿಗೆ ಜಾಯ್ನ್ ಆಗಿ ಅಥವಾ ವಿಡಿಯೋಗಳನ್ನ ನೋಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡ್ಕೋಬಹುದು. ಅದರಲ್ಲೂ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ತರಗತಿಗಳು ನಡೀತಾ ಇರುತ್ತೆ. ಯೂಟ್ಯೂಬಲ್ಲಿ ಇನ್ನೊಂದು ಚಾನಲ್ ಇದೆ, ಜ್ಞಾನದೇವಿಗೆ ಅಂತ. ಇದರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಉತ್ತಮವಾದಂಥ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ನೀವು ಆ ಚಾನಲ್ಗೆ ವಿಸಿಟ್ ಮಾಡಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಥವಾ ಇತರೆ ವಿಚಾರಗಳಿಗೆ, ಉದಾಹರಣೆಗೆ ಅರ್ಜಿ ಹಾಕೋದು ಹೇಗೆ ಮತ್ತು ಇತರೆ ವಿಚಾರಗಳನ್ನೆಲ್ಲ ಅದರಲ್ಲಿ ಅತ್ಯುತ್ತಮವಾಗಿ ಪ್ರೆಸೆಂಟೇಷನ್ನ ಮಾಡ್ತಾ ಇದ್ದಾರೆ. KPSC question paper code 146, group C non technical 2016. ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಿದ್ದೆ. ಕಳೆದ ತರಗತಿಗಳಲ್ಲಿ ಒಟ್ಟು 11 ಪ್ರಶ್ನೆಗಳನ್ನ ನಾನು ತಗೊಂಡಿದ್ದೆ. ಇವತ್ತು 12ನೇ ಪ್ರಶ್ನೆ. ಪ್ರಶ್ನೆ 12, ಎನಿತು ಇನಿದು ಈ ಕನ್ನಡ ನುಡಿಯು, ಇದು ಯಾವ ಕವಿತೆಯ ಕವಿಯ ಸಾಲು? ಕುವೆಂಪು, ಆನಂದಕಂದ, ದರಾ ಬೇಂದ್ರೆ, ಶಾಂತಕವಿ. ಎನಿತು ಇನಿದು ಈ ಕನ್ನಡ ನುಡಿಯು, ಮನವನ್ನು ತಣಿಸುವ ಮೋಹನ ಸುದೆಯು, ಇದು ಯಾವ ಕವಿ ಬರೆದಂಥ ಸಾಲುಗಳು? ಕುವೆಂಪು, ಆನಂದಕಂದ, ದರಾ ಬೇಂದ್ರೆ, ಶಾಂತಕವಿಗಳು. ನಿಮಗೆ ಪದ್ಯದ ಸಾಲುಗಳು, ಅದರಲ್ಲೂ ಹೊಸಗನ್ನಡ ಪದ್ಯದ ಸಾಲುಗಳನ್ನು ಕೊಟ್ಟರೆ ಸ್ವಲ್ಪ ಬರೆಯೋದು ಕಷ್ಟ ಆಗುತ್ತೆ. ನಕಾರಾತ್ಮಕ ಅಂಕ ಇರೋದ್ರಿಂದ VA ಮತ್ತು PDO ಎಕ್ಸಾಮಲ್ಲಿ ಗೊತ್ತಿಲ್ಲ ಅಂದರೆ ಅವುಗಳನ್ನು ಗೆಸ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಪ್ರಸಿದ್ಧವಾದಂಥ ಸಾಲುಗಳಾಗಿದ್ದರೆ ನೀವು ಗೆಸ್ ಮಾಡಿ ಬರಿಬೋದು.
ಉತ್ತರ ಆನಂದ ಕಂದ ಅಥವಾ ಬೆಟಗೆರೆ ಕೃಷ್ಣ ಶರ್ಮಾ. ನೋಟ್ ಮಾಡ್ಕೊಳ್ಳಿ, ಆನಂದ ಕಂದ ಅಥವಾ ಬೆಟಗೆರೆ ಕೃಷ್ಣ ಶರ್ಮಾ. ಇದೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಿಮಗೆ ಗುಂಪಿಗೆ ಸೇರದನ್ನ ಗುರುತಿಸಿ ಆ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ. ಗುಂಪಿಗೆ ಸೇರದನ್ನ ಗುರುತಿಸಿ ಈ 4 ಆಪ್ಷನ್ ಕೊಟ್ಟು ಕಾರಣವನ್ನ ಕೊಟ್ಟಿರಲ್ಲ. ಕುವೆಂಪು, ಆನಂದ ಕಂದ, ದರಾ ಬೇಂದ್ರೆ, ಶಾಂತಕವಿ ಅಂತ ಕೊಡ್ತಾರೆ. ಆಗ ನೀವೇನ್ ಮಾಡ್ಬೇಕು ಅಂತೇಳಿ, ಕುವೆಂಪು ಅನ್ನೋದು ಕಾವ್ಯನಾಮ, ಆನಂದ ಕಂದ ಅನ್ನೋದು ಕಾವ್ಯನಾಮ, ಶಾಂತ ಕವಿಗಳು ಅನ್ನೋದು ಕಾವ್ಯನಾಮ, ದರಾ ಬೇಂದ್ರೆ ಅನ್ನುವಂಥದ್ದು ಕಾವ್ಯನಾಮ ಅಲ್ಲ, ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಆಗ ಭಿನ್ನ ರೂಪ ಅಥವಾ ಗುಂಪಿಗೆ ಸೇರದನ್ನು ಗುರುತಿಸಿ ಅಂದ್ರೆ ದರಾ ಬೇಂದ್ರೆ ಅವರ ಆಪ್ಷನ್ ಇದೆಯಲ್ಲ ಅದನ್ನ ತಗೋಬೇಕು, ಉತ್ತರವನ್ನ ಮಾಡಬೇಕು. ಪ್ರಶ್ನೆ 13, ಗಿರೀಶ್ ಕಾರ್ನಾಡ್, ಪಿ ಲಂಕೇಶ್, ಚಂದ್ರಶೇಖರ ಕಂಬಾರ, ಚಂದ್ರಶೇಖರ ಪಾಟೀಲ್ ಕನ್ನಡದ ನಾಟಕ ಪ್ರಪಂಚದಲ್ಲಿ ದೊಡ್ಡ ಹೆಸರುಗಳು. ನಿಮಗೆ ಪ್ರಕಾರವನ್ನ ಕೇಳ್ತಾರೆ, ಇವರು ಯಾವ ಪ್ರಕಾರದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದು ಅಂತ. ಅಂದ್ರೆ ಬರೀ ನಾಟಕಗಳನ್ನ ಮಾತ್ರ ಬರೆದ್ರು ಅಂತಲ್ಲ, ಪಿ ಲಂಕೇಶ್ ಅವರು ಈಗ ನಾಟಕ, ಕಾದಂಬರಿ, ಸಣ್ಣ ಕತೆ ಅದೇ ರೀತಿ ಎಲ್ಲಾ ಕ್ಷೇತ್ರದಲ್ಲೂ ಕೆಲಸ ಮಾಡಿರ್ತಾರೆ. ಪ್ರಮುಖವಾಗಿ ಒಂದು ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಅಥವಾ ಒಂದು ಕ್ಷೇತ್ರವನ್ನ ಅವರ ಆದ್ಯತೆಯಾಗಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಗಿರೀಶ್ ಕಾರ್ನಾಡ್, ಪಿ ಲಂಕೇಶ್, ಚಂದ್ರಶೇಖರ್ ಕಂಬಾರ, ಚಂದ್ರಶೇಖರ್ ಪಾಟೀಲ್, ಚಂಪಾ ಇವರು ನಾಟಕಗಳಲ್ಲಿ ಕವಿಗಳು ಕೊಟ್ಟಿದ್ದಾರೆ. ಬಲಭಾಗದಲ್ಲಿ ಕೃತಿಗಳು ಕೊಟ್ಟಿದ್ದಾರೆ. ನಿಮಗೆ ಹೊಂದಿಸಿ ಬರೆಯಿರಿ ಇರ್ತವಲ್ಲ ಪ್ರಶ್ನೆಗಳು, ಅವನ್ನ ಬಿಟ್ಟು ಬರೋದು ಬೇಡ. ಕಾರಣ ಏನು ಅಂತ ಹೇಳಿದ್ರೆ, ನಕಾರಾತ್ಮಕ ಅಂಕ ಇದ್ದಾಗ ಕೆಲವರು ಯಾವ್ದು ಬಿಡಬೇಕು ಯಾವ್ದು ಬಿಡಬಾರ್ದು ಈ ಥರ ಡೌಟ್ ಇದ್ರೆ, ಒಂದೇನು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಗೆಸ್ ಮಾಡಲಿಕ್ಕೆ ಚಾನ್ಸ್ ಇರುತ್ತೆ. ಈಗ ಉದಾಹರಣೆಗೆ ನಾಗಮಂಡಲ ಗಿರೀಶ್ ಕಾರ್ನಾಡ್ ಎಗೆ 3 ಅಂದಾಗ ನೀವಿಲ್ಲಿ ನೋಡಿ ಎಗೆ 3 ಇರೋದು ಒಂದೇ ಒಂದು, ಒಂದು ಗೊತ್ತಾದರೆ ಉತ್ತರ ಗೊತ್ತಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ KPSC ಪ್ರಶ್ನೆ ಪತ್ರಿಕೆಯಲ್ಲಿ ಕನಿಷ್ಠ ಅಂದರೆ 3 ಗೊತ್ತಾಗಲೇಬೇಕು, ಇಲ್ಲಾಂದ್ರೆ ಆನ್ಸರ್ ಮಾಡೋಕ್ಕಾಗಲ್ಲ. ಹೊಂದಿಸಿ ಬರೀರಿ ಆ ರೀತಿ ಮಾಡ್ತಿದ್ದಾರೆ GS ಪೇಪರಲ್ಲಿ. ನೆಕ್ಸ್ಟ್ ಅದು ಕನ್ನಡ ಪೇಪರ್ ಮತ್ತು ಇತರೆ ಸಂವಹನ ಪತ್ರಿಕೆಗಳಿಗೂ ಬರ್ಬೋದು. ಇದು ನಾಗಮಂಡಲ ಗಿರೀಶ್ ಕಾರ್ನಾಡ್, ಪಿ ಲಂಕೇಶ್ ನನ್ನ ತಂಗಿಗೊಂದು ಗಂಡು ಕೊಡಿ, ಚಂದ್ರಶೇಖರ್ ಕಂಬಾರ ಅವ್ರದ್ದು ಜೋಕುಮಾರ ಸ್ವಾಮಿ, ಚಂಪಾ ಅವ್ರದ್ದು ಕೊಡೆಗಳು. ಇವೆಲ್ಲ ನಾಟಕಗಳು.
ಪ್ರಶ್ನೆ 14, ಅರಬ್ ಇತಿಹಾಸಕಾರನಾದ ಪ್ರವಾಸಿ ಸುಲೇಮಾನ್ ಈ ಕಾಲದ ವಿಶ್ವದ 4 ಬೃಹತ್ ರಾಷ್ಟ್ರಗಳಲ್ಲಿ ಇದು ಒಂದಾಗಿದೆ ಎಂದು ಯಾವ ರಾಜರ ಆಳ್ವಿಕೆಯ ಸಾಮ್ರಾಜ್ಯದ ಬಗ್ಗೆ ಹೇಳಿದ್ದಾನೆ? ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಟರು. ಅರಬ್ ಇತಿಹಾಸಕಾರ ಸುಲೇಮಾನ್ ಈ ಕಾಲದ ವಿಶ್ವದ 4 ಬೃಹತ್ ರಾಷ್ಟ್ರಗಳಲ್ಲಿ ಇದು ಒಂದಾಗಿದೆ. ಇದು ಅಂದರೆ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಟರು. ಓಕೆ, ಕಾಣಿಸ್ತಾ ಇಲ್ವಾ? ಸ್ಕ್ರೀನು ಡಿಸ್ಪ್ಲೇ ಬರ್ತಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಡಿಸ್ಪ್ಲೇ ಬರ್ತಿಲ್ವಾ? ಒಂದು ವೇಳೆ ಸ್ಕ್ರೀನ್ ಏನಾದ್ರು ಡಿಸ್ಪ್ಲೇ ಬರ್ತಾ ಇಲ್ಲ ಅಂದ್ರೆ ಯೂಟ್ಯೂಬಲ್ಲಿ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲಲ್ಲಿ ವೆಬ್ಸೈಟ್ ಲಿಂಕ್ನ ಕಳಿಸ್ಕೊಡ್ತೀನಿ. ಅಲ್ಲಿ ನೀವು ವೆಬ್ಸೈಟ್ ಮೂಲಕ ಲೈವ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಮತ್ತು ನಿಮ್ಮ ಯೂಟ್ಯೂಬ್ ವಿಡಿಯೋ ಕ್ವಾಲಿಟಿನ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಮತ್ತು ಪೋರ್ಟ್ರೇಟಿಂದ ಲ್ಯಾಂಡ್ಸ್ಕೇಪ್ಗೆ ಮೊಬೈಲ್ನ ಚೇಂಜ್ ಮಾಡ್ಕೊಳ್ಳಿ. ರಾಷ್ಟ್ರಕೂಟ ದೊರೆಗಳ ಬಗ್ಗೆ, ರಾಷ್ಟ್ರಕೂಟ ವಂಶದ ಬಗ್ಗೆ ಅರಬ್ ಇತಿಹಾಸಕಾರ ಈ ಕಾಲದ ವಿಶ್ವದ 4 ಬೃಹ ರಾಷ್ಟ್ರಗಳಲ್ಲಿ ಇದು ಒಂದು ಅಂತ ಹೇಳ್ತಾನೆ. ಪದಗಳ ಸರಿ ರೂಪ, ಶುದ್ಧ ರೂಪ ಅಥವಾ ಕಾಗುಣಿತ ದೋಷವಿಲ್ಲದಿರುವುದು. ಇದಕ್ಕೆ ಕೆಲವರು ಕೇಳ್ತಾ ಇರ್ತೀರ ಕ್ಲಾಸ್ ಮಾಡಬೇಕಾದ್ರೆ ವಾಟ್ಸಪ್ಪಲ್ಲಿ ಅಥವಾ ಟೆಲಿಗ್ರಾಮ್ ಮೂಲಕ ಚರ್ಚೆ ಮಾಡಬೇಕಾದ್ರೆ ಕೆಲವರು ಕಳಿಸ್ಕೊಡ್ತಾ ಇರ್ತೀರ, ಚಾಲುಕ್ಯ ಸರಿನಾ ಚಾಳುಕ್ಯ ಸರಿನಾ ಅಂತ.
ನಿಮಗೆ ಇವೆರಡನ್ನ ಕೊಟ್ಟು ಆಪ್ಷನ್ ಎ ಮತ್ತು ಆಪ್ಷನ್ ಬಿ ಯಾವ್ದು ಸರಿ ಅಂತ ಕೇಳಲ್ಲ. ಈಗ ನಾವು ಚಾಲುಕ್ಯರು ಅಥವಾ ಚಾಳುಕ್ಯರು ಎರಡನ್ನೂ ಬಳಸ್ತೀವಿ. ಇವನ್ನ ನಿಮಗೆ ಕೊಡಲ್ಲ. ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, ಉದಾಹರಣೆಗೆ ಈಗ ಬಂಗಾಲ, ಬಂಗಾಳ, ಇದರಲ್ಲಿ ಎರಡು ಯಾವ್ದು ಸರಿ ಅಂತ ಕೇಳಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಸಂಸ್ಕೃತ ಪದಗಳ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಲಕಾರ ಬಳಸ್ತೀವಿ. ಈ ಲಕಾರವನ್ನ ಕ್ಷಳ ಅಂತ ಕರಿತೀವಿ. ನೀವು ಬರ್ಕೊಳ್ಳಿ, ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಲಕಾರವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ, ಕ್ಷಳ. ಹಾಗಾಗಿ ಇದರಲ್ಲಿ ಎ ಬಿ ಮಾಡಿ ಕೇಳಲ್ಲ. ನೀವು ಬೇರೆಯವನ್ನ ಪದಗಳ ಸರಿ ರೂಪ ಅಥವಾ ಶುದ್ಧ ರೂಪಕ್ಕೆ ನೋಡ್ಕೊಳ್ಳಿ. 15ನೇ ಪ್ರಶ್ನೆ, ಕರ್ನಾಟಕ ಹೆಸರು ಪ್ರಥಮ ಬಾರಿಗೆ ದೊರೆಯುವುದು ಎಲ್ಲಿ? ಕರ್ನಾಟಕ ಕೆಲವೊಂದ್ಸರಿ ಅದು ಕರ್ನಾಟ ಈ ರೀತಿನೂ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಕರ್ನಾಟಕ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ MH ಕೃಷ್ಣಯ್ಯವರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಪುಸ್ತಕ ಇದೆ. ಅದರಲ್ಲಿ ಮೊದಲನೇ ಮೂರನೇ ಅಧ್ಯಾಯ ಅಂತ ಅನ್ಸುತ್ತೆ, ಕರ್ನಾಟಕದ ಪ್ರಾಚೀನತೆ ಬಗ್ಗೆ ಉಲ್ಲೇಖದ ಬಗ್ಗೆ ಇದೆ. ತುಂಬಾ ಚೆನ್ನಾಗಿದೆ, ನೀವು ಅದನ್ನ ಓದ್ಕೊಳ್ಳಿ. ಕರ್ನಾಟಕ ಹೆಸರು ಪ್ರಥಮ ಬಾರಿಗೆ ಎಲ್ಲಿ ದೊರೆಯುವುದು? ಮಹಾಭಾರತ, ರಾಮಾಯಣ, ಶಾಸ್ತ್ರ, ಪುರಾಣ. ಭೀಷ್ಮ ಪರ್ವ, ಸಭಾ ಪರ್ವ. ಸಬ್ ಪರ್ವ ಅಂತ ಹೇಳಿದ್ರೆ ನೀವಲ್ಲಿ ಭಾಗ ಅಂತ ಭಾವಿಸ್ಬೇಕು. ಮಹಾಭಾರತದ ಭೀಷ್ಮ ಪರ್ವ ಮತ್ತೆ ಸಭಾ ಪರ್ವದಲ್ಲಿ ಕರ್ನಾಟ, ಕರ್ನಾಟ, ಕರ್ನಾಟಕ ಅನ್ನುವಂಥ ಉಲ್ಲೇಖ ಕಂಡು ಬರುತ್ತೆ ಫಸ್ಟ್. ಆಮೇಲೆ ತಮಿಳಿನ ಶಿಲಪ್ಪಾದಿಗಾರಂ, ಅಲ್ಲಿ ಕರುನಾಡರ್ ಅಂತ ಕಂಡು ಬರುತ್ತೆ. ಬೇರೆ ಬೇರೆ ಕಡೆ ಕರ್ನಾಟಕದ ಪ್ರಾಚೀನತೆ ಸಂಬಂಧಪಟ್ಟಂತ ಮಾಹಿತಿ ಲಭ್ಯ ಆಗುತ್ತೆ. ಇವೆಲ್ಲ ಕನ್ನಡ ಕಲ್ಚರ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು. ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ರೆಡಿ ಆಗ್ತಾ ಇರೋರು ಕರ್ನಾಟಕ ಹಿಸ್ಟ್ರಿ, ಕರ್ನಾಟಕ ಕಲ್ಚರ್ ಬಗ್ಗೆ ನೀವು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಸಂಗೀತ ನೃತ್ಯ ಸರಸ್ವತಿ ಬಿರುದು ಯಾರದು? ಸಂಚಿ ಹೊನ್ನಮ್ಮ ಸರಸ ಸಾಹಿತ್ಯದ ವರದೇವತೆ. ಸಂಚಿ ಹೊನ್ನಮ್ಮನ ಕೃತಿ ಅಧಿಬದೆಯ ಧರ್ಮ.
ಸಾಂಗತ್ಯದಲ್ಲಿದೆ. ಸಂಗೀತ ನೃತ್ಯ ಸರಸ್ವತಿ ಅನ್ನುವಂಥ ಗೌರವವನ್ನು ಪಡ್ಕೊಂಡವರು ಶಾಂತಲಾದೇವಿ. ಪ್ರಶ್ನೆ 17, ಪ್ರಥಮವಾಗಿ ಪ್ರಕಟವಾದ ಜನಪದ ಸಾಹಿತ್ಯದ ಕೃತಿ. ನಿಮಗೆ ಜನಪದ ಸರಿನಾ ಜಾನಪದ ಸರಿನಾ ಅಂತ ಪದಗಳ ಸರಿ ರೂಪ ಕೊಡಲ್ಲ, ಅದನ್ನು ಕೆಲವರು ಡೌಟ್ ಕೇಳ್ತಾ ಇರ್ತೀರಾ. ಜನಪದ, ಜಾನಪದ ಇದನ್ನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ್ದು ಸರಿ ಅಂತ ಕೊಡಲ್ಲ, ಎರಡೂ ಆಪ್ಷನ್ ಕೊಟ್ಟು. ಯಾಕೆಂದ್ರೆ ಎರಡೂ ಸರಿನೇ. ಜನಪದ ಅನ್ನೋದನ್ನ ಒಂದು ಸಂದರ್ಭದಲ್ಲಿ ಬಳಸಿದ್ರೆ ಜಾನಪದ ಅನ್ನೋದನ್ನ ಇನ್ನೊಂದು ಸಂದರ್ಭದಲ್ಲಿ ಬಳಸ್ತೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಜನಪದ ಸ್ವರೂಪ ದೇಜಗೌರ ಪುಸ್ತಕದಲ್ಲಿ ಇದ್ರ ಬಗ್ಗೆ ಒಂದು ವಿಶೇಷವಾದಂಥ ಲೇಖನ ಇದೆ, ನೀವು ಅಲ್ಲಿ ನೋಡಿ. ಜನಪದ ಗೀತೆಗಳನ್ನ ಸಂಗ್ರಹ ಮಾಡಿ ಪ್ರಕಟ ಮಾಡಿದಂಥ ಮೊದಲ ಕೃತಿ ಹೆಸರೇನು ಅಂತ. ಗರತಿಯಾಡು, ಜೀವನ ಜೋಕಾಲಿ, ಸರಸವಿರಸ, ನನ್ನನಲ್ಲ. ಜೀವನ ಜೋಕಾಲಿ MS Sunkapura ಅವರು. ಗರತಿಯಾಡು ಆಲಸಂಗಿ ಗೆಳೆಯರು, ನನ್ನನಲ್ಲ ಮಧುರ ಚೆನ್ನ. ಗರತಿಯಾಡು ಮೂಲ ಕೃತಿ ತೋರಿಸ್ತಾ ಇದೀನಿ ನೋಡಿ. ಗರತಿಯಾಡು ಸುಪ್ರಸಿದ್ಧ ಜಾನಪದ ತ್ರಿಪದಿ ಸಂಗ್ರಹ. ನಾನೇನೇನು ಗುರುತಾಗ್ತಾ ಇದ್ದೀನಿ ನೀವು ಅದನ್ನ ನೋಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ.
BM Shri, Da Ra Bendre, Masti, Simpi Linganna ಇವರ ಬರಹಗಳಿದ ಪ್ರಾರಂಭದಲ್ಲೇ, ಅಂದರೆ ಈ ಲೇಖನಕ್ಕೆ ಈ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ. ಆಮೇಲೆ ಜನಪದ ಗೀತೆಗಳನ್ನು ನೋಡಿ, ಈ ಥರ ಗೀತೆಗಳಿದಾವಲ್ಲಿ, ತ್ರಿಪದಿಗಳೆಲ್ಲ ಜನಪದ ತ್ರಿಪದಿಗಳು. ಗರತಿಯ ಹಾಡು 1931 ಪ್ರಕಟವಾದಂಥ ಪ್ರಥಮ ಜನಪದ ಗೀತೆಗಳ ಸಂಗ್ರಹ, ಜನಪದ ತ್ರಿಪದಿ ಗೀತೆಗಳ ಸಂಗ್ರಹ. ಪ್ರಶ್ನೆ 18, ಹಿಮಾಲಯ ಯಾವ ನಾಮ? ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಭಾವನಾಮ. ವಸ್ತುವಾಚಕಗಳು, ಅದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಕೆಲವೊಂದ್ಸಾರಿ ಓದ್ಬೇಕಾದ್ರೆ ನಾಮಪದ, ಅದರಲ್ಲಿ ಮೂರು ಬಗೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಇದೆರಡನ್ನೂ ಓದ್ಕೊಳ್ಳಿ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ. ಆದರೆ ನಾಮಪದದಲ್ಲಿ ಒಂದು ಬಗೆ ವಸ್ತುವಾಚಕ, ವಸ್ತುವಾಚಕದಲ್ಲಿ ಮೂರು ಬಗೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಇಲ್ಲಿ ಹಿಮಾಲಯ ಅನ್ನುವಂಥದ್ದು ಯಾವ ನಾಮ? ರೂಢನಾಮಗಳು ಸೇರ್ಕೊಂಡು ಅಂಕಿತನಾಮ ಆಗಿರ್ತವೆ. ಈಗ ಊರು ಅನ್ನೋದು ರೂಢನಾಮ, ಆದರೆ ಬೆಂಗಳೂರು, ಮಂಗಳೂರು ಅನ್ನೋದು ಅಂಕಿತನಾಮ. ಇಲ್ಲೂ ಅಷ್ಟೇ, ಹಿಮ ಅನ್ನೋದು ರೂಢನಾಮ, ಆಲಯ ಅನ್ನೋದು ರೂಢನಾಮಗಳು ಇವೆರಡು. ಯಾಕೆಂದ್ರೆ ಮುಂದೆ ಎಕ್ಸಾಮ್ಗಳಲ್ಲಿ ನಿಮಗೆ ಕೊಟ್ಟರೆ ಗೊತ್ತಿರಲಿ. ಇಟ್ಟಂತ ಹೆಸರು, ಗುರುತಿಸ್ಲಿಕ್ಕೆ ಇಟ್ಟಂತ ಹೆಸರು, ಪ್ರತ್ಯೇಕಗೊಳಿಸ್ಲಿಕ್ಕೆ ಇಟ್ಟಂತ ಹೆಸರು. ಅಂಕಿತ ಅಂದ್ರೆ ಗುರುತು ಅಂತ.
23ನೇ ಪ್ರಶ್ನೆ. ಅದಕ್ಕಿಂತ ಮುಂಚೆ ಇಲ್ಲಿ ಅನಂಗ ಅಂತ ಇದೆಯಲ್ಲ, ಅನಂಗ ಅಂದರೆ ಮನ್ಮಥ. ನಿಮಗೆ ಮನ್ಮಥನ ಇತರೆ ಹೆಸರುಗಳು ಬೇಕಾಗುತ್ತೆ, ಇದನ್ನು ನೋಟ್ ಮಾಡ್ಕೊಳ್ಳಿ. ಪದಗಳ ಅರ್ಥಕ್ಕೆ ಬೇಕಾಗುತ್ತೆ, ಗುಂಪಿಗೆ ಸೇರದನ್ನು ಗುರುತಿಸಿ ಬೇಕಾಗುತ್ತೆ, ಸಮಾನಾರ್ಥಕಗಳಿಗೆ ಬೇಕಾಗುತ್ತೆ. ಮದನ, ಮಾರ, ಪ್ರದ್ಯುಮ್ನ, ಮೀನಕೇತನ, ಕಂದರ್ಪ, ದರ್ಶಕ, ಅನಂಗ, ಕಾಮ, ಪಂಚಶರ, ಸ್ಮರ, ಶಂಬಾರಾರಿ, ಮನಸಿಜ, ಕುಸುಮೇಶು, ಅನನ್ಯಜ, ಪುಷ್ಪಧನ್ಯ, ರತಿಪತಿ, ಮಕರಧ್ವಜ, ಆತ್ಮಭೂ, ಕುಸುಮಾಸ್ತ್ರ, ಋಷಕೇತ, ಚಷಕೇತ ಸಾರಿ, ಹಾಗೆ ಅಂಗಜಾತ, ರತೀಶ, ಪುಷ್ಪಚಾಪ, ಮನೋಜ, ಅಶರೀರ, ಅಂಗಜ, ಚಿತ್ತಜ. ನಾಳೆ ಬೆಳಗ್ಗೆ 7 ಗಂಟೆಗೆ ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಾಟ್ಸಪ್, ಟೆಲಿಗ್ರಾಮ್, ಇನ್ಸ್ಟಾ, ಫೇಸ್ಬುಕ್ಕಲ್ಲಿ ಗ್ರೂಪ್ಗಳಿರ್ತವೆ. ನಿಮಗೆ ಉಪಯೋಗ ಆಗ್ತಾಯಿದೆ ಅಂತ ಹೇಳಿದ್ರೆ ನಿಮ್ಮ ಸ್ನೇಹಿತ ಮತ್ತು ಸ್ನೇಹಿತೆಯರು ಓದ್ತಾ ಇರ್ತಾರೆ, ಅವರಿಗೆ ರೆಫರ್ ಮಾಡಿ. ಏನಾದರೂ ಸಲಹೆ ಸೂಚನೆಗಳಿದ್ದರೆ, ಮಾರ್ಗದರ್ಶನ ಇದ್ದರೆ ಕಮೆಂಟ್ಸ್ ಬಾಕ್ಸ್ ಓಪನ್ ಇರುತ್ತೆ, ನೀವಲ್ಲಿ ಕೊಡ್ಬೋದು. ಟೈಮಿಂಗ್ಸು ಗೊತ್ತಾಗಬೇಕು ಅಂದರೆ ನೀವು ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ಆ ಪಿನ್ ಮೂಲಕ ಜಾಯ್ನ್ ಆಗಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.